ಗಡಿಯಲ್ಲಿತ್ತು. ಸಾವಿರಾರು ಜನ ಟೆರರಿಸ್ಟ್ಗಳು ಸುಟ್ಟಾಕಿ ಜೀವಂತವಾಗಿ ನನ್ನ ಹುಟ್ಟೂರು ಸಿಂಧಿ ಕುರುಬಟ್ಟಿ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆಂದರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ರಿ, ಒಂದ್ ಹಂಡೆ ನೀರ್ ಕಾಸಿದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಅಲ್ಲ,
ಮಾತಾಡ್ಬಿಡ್ರಿ, ಮಾತು ಮಾತು ಚಂದ ಮಾತಾಡ್ಬಿಡ್ರಿ, ಮಾತಾಡ್ರಿ.
ಸ್ನೇಹಿತರು ಮನೆಯವರೆಗೆ ಬಂದಿದ್ದಾರೆ. ಬರುವಾಗ ಕಾಶ್ಮೀರದಿಂದ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಹಾ, ಆ ಸಟ್ ನಂಗೆ ಬೇಕು ಸರ್.
ಯಾ ಸಟ್ಲೇ ಟಕಳೆ
ಏ ಆ್ಯಪಲ್ ಸಟ್ಟು, ಆ್ಯಪಲ್ ಸಟ್ ನೋಡಿಲ್ಲ ಅದನ್ನ.
ನಿಮ್ಮ ಮೌನ ಅವ್ರು ತಿನ್ನು ಆ್ಯಪಲ್ ಹೇಳಾಕತ್ತಾರ, ಈ ಮಗ ಸಟ್ಟಿಗೆ ಹೋಗ್ಯಾನ.
ಆ ಆ್ಯಪಲ್ ತಿಂತಾರ?
ಹ್ಞೂ, ಇಲ್ಲ ಕಿವ್ಯಾಗ ಹಾಕೋತಾರ ಅಪ್ಪಾರ.
ಚೀತು ಅಸಹ್ಯ ಯಾಕೆ?
ಅದೇನು ಆ್ಯಪಲ್ ಗಿಪಲ್ ಬಿಡ್ರಿ, ಮತ್ತು ನಾವೊಂದು ಎರಡು ಸಾಮಾನು ಹೇಳಿ ತಂದ್ರಿನ, ಮತ್ತೊಂದು ಎರಡು ಚಲೋ ಚಡ್ಡಿ ತೊಗೊಂಬ ಅಂತ ಹೇಳ್ತೀನಿ.
ಏನದು?
ಬರೇ ಕೆಳಮಟ್ಟದ ವಿಚಾರ ಹುಡುಗಂದು. ಛೇ, ಹೋಪ್ಲೆಸ್.
ಏ ಇಲ್ಲಿ ತಡಿವಲ್ಲೇ, ಬಿಸಿಲಿಗೆ ಒಣಾಕದಲ್ಲಿ ತೂತು ಬೀಳಾಕತ್ತಾವು.
ಎಲ್ಲಿ ಆರ್ಮಿ ಒಳಗಿನ ಬಾ.
ಹ್ಞೂ ರೀ, ಇಲ್ಲಿ ಒಟ್ಟ ತಡಿವಲ್ಲ ರೀ, ಅದಕ್ಕೆ ಎರಡು ತೊಗೊಂಬ ಅಂತ ಹೇಳಿ ಹೇಳ್ರಿ.
ಹಾ ಹಾ, ಒಂದು ಕೆಲಸ ಮಾಡು, ಆರ್ಮಿ ಕ್ಯಾಂಟೀನ್ ಕಾರ್ಡ್ ಕೊಡ್ತೀನಿ, ನೀನೇ ಹೋಗಿ ತರುವಂತೆ.
ಆ ಪುಣ್ಯ ದಗದ ಮಾಡಬೇಡ್ರಿ.
ಯಾಕೆ?
ಕಾರ್ಡ್ ತೊಗೊಂಡಿನ ಬೆಳಗಾವ್ ಕ್ಯಾಂಟೀನ್ ಮುಟ್ಟಿರಂಗಿಲ್ಲ, ಅರ್ಧ ಊರು ಮಂದಿ ಫೋನ್ ಹಚ್ತಾರೆ.
ಏನಂತ?
ನಾಲ್ಕರದೊಂದು ತೊಗೊಂಬ, ಎರಡರದೊಂದು ತೊಗೊಂಬ, ಎಲ್ಲಿ ಕೈ ಚೀಲ ಹಿಡ್ಕೊಂಡು ಊರು ತುಂಬ ಅಡ್ಡಾಡಿ ನೀವು ಇನ್ನೊಮ್ಮೆ ಅದ ನೀವೇ ತೊಗೊಂಬರ್ರಿ.
ಹಾಗೆ ಆಗ್ಲಿ.
ರೀ, ಸೇಬು ಹಣ್ಣೆಲ್ಲ ಯಾಕೆ ಬೇಕು? ನೀವು ಊರಿಂದ ಬರ್ತೀರಿ ಅಂತ ಮನೆಯಲ್ಲಿ ಹೋಳಿಗೆ ಮಾಡಿಟ್ಟಿದ್ದೀನಿ.
ಹೋಳಿಗೆ ಮಾಡಿದಲ್ಲ, ಸ್ನೇಹಿತರು ಬಂದಿದ್ರೆ ಊಟ ಮಾಡಿಸಿ ಕಳ್ಸೋಣ ಅವ್ರನ್ನ.
ಹೌದು, ಆಯ್ತಾಯ್ತು.
ಅಂದ್ರೆ ಆಗಿ ಬರೋದಿಲ್ರಿ.
ಮತ್ತೇನ್ ಬೇಕಪ್ಪ?
ನಮಗೆ ಸ್ವೀಟ್ ಅಂದ್ರೆ ಅಲರ್ಜಿ ಐತಿ, ನಮಗೆ ಬಿಟ್ಸ್ ಡೈ ಆಯ್ತಾರ, ಹಿಂಗಾಗಿ ನಾವು ತಿನ್ನೋದಿಲ್ಲ.
ಹಾ, ಏನ್ ಬೇಕು
ನಮ್ಗೆ ಏನೇ ಇದ್ರು ಕಡ್ಡು ಕಡಲ್ ಚಡ್ ಚಡಲ್.
ಅಂದ್ರ?
ಇವತ್ತು ಅದ ಇದನ್ನು ಬಂದಿದ್ದೀವಿ ರೀ ಇಲ್ಲಿ.
ಆಯ್ತು, ಮಾಡ್ಕೊಡ್ತೀನಿ ಬನ್ರಪ್ಪ, ಊಟ ಮಾಡ. ರೀ, ಅಲ್ಲಿ ನೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ಆ ಮಹೇಂದ್ರ ನಿಮ್ದಲ್ರಿ, ಅದು ನಂದದು. ಮಹೇಂದ್ರ 1.7 ಪಿಕಪ್ ಇಬ್ಬದಲ್ಲಿ ಏರಿಸಿ.
ನಾನ್ ಹೇಳಿದ್ದು ಗಾಡಿ ಅಲ್ಲ, ನನ್ನ ಮಗ ಮಹೇಂದ್ರ.
ಮತ್ತು ನೀವು ಬಾಡಿ ಬಗ್ಗೆ ಹೇಳತ್ರನ?
ಏಯ್ ಅವ್ ಮಾ ನಿಮ್ಮಲ್ಲಿ ತಿನ್ನೋ ಅಂತ ಬಾಯಿ ಬಿಡದಲ್ಲಿ ಕಟ್ಟದನ್ಲಿ ಅವ.
ಯಾರ ಬಾಡಿಲೇ? ಯಪ್ಪಾ, ಅವ್ ರಾಕ್ಷಸ. ಎಂಥ ಮಗು ಜನ್ಮ ಕೊಟ್ಬಿಟ್ರಿ ನೀವು. ನೀವು ನೋಡಿ ಎಷ್ಟು ಸಂಪಾಯ್ತಿದ್ರಿ.
ಯಾಕೇನಾಯ್ತು?
ಅವೇನ್ರಿ ಸರ್, ಒಂದ್ ಕಡೆ ನಿಂತಲ್ಲಿ ನಿಂದ್ರಾಗಿಲ್ರಿ, ಹಿಂಗ ಕಣ್ಣು ಬಿಟ್ಟರು ಅಲ್ಲಿ ಹೋಗಿಬಿಟ್ಟಿರ್ತಲ್ಲ ಒಮ್ಮೆ. ಯಪ್ಪ ಎಂತ ಮಗ.
ಅಲ್ವೋ, ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರು ಸುತ್ತೋಕೆ?
ಮಹೇಂದ್ರ, ನನ್ನ ಸ್ವಾಗತ ಮಾಡಬೇಕೆಂದು ನನ್ನ ಊರಿನ ಜನರೆಲ್ಲ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳು ನಿನ್ನನ್ನೇ ಹುಡುಕ್ತಾ ಇದ್ದು, ಅಲ್ಲೆಲ್ಲೂ ನಿನ್ನ ಸುಳುವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ, ಹೇಗಿದೆಯೋ ಕಂದ?
ಹ್ಯಾಕ್ ಕಾಣ್ತಾ ಇದ್ದೇನೆ, ಹ್ಯಾಕ್ ಕಾಣ್ತಾ ಇದ್ದೇನೆ ಅಂದೆ.
ಹ್ಯಾ ಕಾಣ್ತಾ ಇದ್ದೇನಂದ್ರೆ ಏನಾಯ್ತು? ನನ್ನ ಮಗ ಅಂದ ಮೇಲೆ ಒಳ್ಳೆ ಮನಮತ ಇದ್ದಾಗಿದೆಯಲ್ಲ. ಅಂದಾಗೆ ಯಾರೀ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ನಿನ್ನ ಹೆಂಡತಿ ಶರ್ಮಿಳನ?
ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೆನ ಐತಿವಾ, ಕರೆನ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಾಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳು. ಎಷ್ಟ ಸಾಕು, ಇನ್ನು ನಾನು ಏನಾದ್ರೂ ಹೇಳ್ಬೇಕು ಹೇಳ್ಬೇಕು.
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸ್ವಾರ್ಥಕ ಆಗೋಯ್ತು. 3 ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ, ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ.
ಅಲ್ವಾ? ನೀನು ಮದುವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆಯ ಮನೆತನದ ಹೆಣ್ಣು ನೋಡಿ ನಿನ್ನ ಮದುವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರೆ ನಾನು ಲಜ್ಜೆ ಕೆಟ್ಟವಳು, ಬೀದಿ ಭಿಕಾರಿ, ಹೊಲಸು ಮನತಿದ್ದ ಬದಿನಂತ ತಿಳ್ಕೊಂಡಿದ್ದೀರಾ? ನೋಡಿ, ಮಾತಾಡೋವಾಗ ಮಾತಲ್ಲಿ ಸ್ವಲ್ಪ ಹಿಡ್ತಾ ಇರ್ಲಿ.
ನೋಡವಾ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ. ಅಷ್ಟಿಲ್ದ ಹಿರಿಯರ ಒಂದು ಮಾತು ಹೇಳ್ಯಾರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕಂತ, ತಾಯಿ ನೋಡಿ ಕನ್ಯಾ ತರಬೇಕಂತ.
ರೀ, ಏನ್ರಿ ಇದೆಲ್ಲ? ನಾನು ಕೀಳು ಜಾತಿಯವಳು, ಯಾರಿಲ್ಲದ ಅನಾಥೆ, ಲಜ್ಜೆಗೆಟ್ಟರ ಮಗಳು ಅಂತ ನಿಮ್ಮ ತಾಯಿ ಬಾಯಿ ಬಂದಾಗ ಬೈತಾ ಇದ್ರು ಸಹಿತ ನೋಡ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ, ನಿಮಗೇನ್ ಅನಿಸ್ತಾ ಇಲ್ವಾ?
ಅಯ್ಯೋ, ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನಾನು ಹೊಟ್ಟಿ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನಿ ಮಾತಾಡಕತ್ತನಿ.
ಆಹಾ, ಸಾಕ್ ಸುಮ್ನಿರವ, ಸಾಕ್ ಸುಮ್ನಿರು. ಇನ್ನು ಮುಂದೆ ನೀನು ಏನೇ ಮಾತಾಡ್ದಿದ್ರು ನನ್ನ ಜೊತೆನೇ ಮಾತಾಡ್ಬೇಕು. ಅದಕ್ಕೆ ಉತ್ತರನ ನಾನು ಕೊಡ್ತೀನಿ. ಇವಳು ನನ್ನ ಹೆಂಡತಿ. ಇನ್ ಮುಂದೆ ನನ್ನ ಹೆಂಡತಿಗೆ ನೀನು ಏನು ಅನ್ಕೊಡ್ದು ಏನು
ಸುಮತಿ, ಒಂದೇ ಒಂದು ಕತ್ತಿರೋ ಅಗಸ ಅದನ್ನ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರೋದು ಇವನು ಒಬ್ಬನೇ ಮಗ, ನಾವು ಕೂಡ ಇವನನ್ನು ಹಾಗೆ ಬೆಳೆಸಿ ಬಿಟ್ಟಿವಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ಅಂತೀಯೇನ? ನೋಡು, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ. ಇಲ್ಲಿ ನಿನಗೆ ಸೆಲೆಕ್ಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳಿಲ್ಲ, ಇಲ್ಲಿ ಯಾವ ಸೈನಿಕರೂ ಇಲ್ಲ. ಇದೇನು ಯುದ್ಧ ಭೂಮಿನೂ ಅಲ್ಲ. ಏನ್ ಮುಂದೆ ಏನೇ ಇದ್ರು ನಾವ್ ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾದ್ರು ಮಾತಾಡಿದ್ರೆ ನಿನ್ನ
ಏ ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರೆ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರಿ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನೂ ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗ ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಈಗ ಬೈದು ಒದರಾಡಿದ್ರೆ ಏನೇ ಪ್ರಯೋಜನ? ಮಕ್ಕಳನ್ನು ಹೇಗೆ ಬೆಳೆಸಬೇಕಂತ ಮನೆಯಲ್ಲಿ ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನಿಗೆ ಕಷ್ಟ ಕೊಡದೆ ಅವನಿಷ್ಟದಾಗಿ ಬೆಳೆಸ್ಬಿಟ್ಟಿವಲ್ಲ, ಅದರ ಪ್ರತಿಫಲ ಇದು. ಮಕ್ಕಳಿಗೆ ಶಾಲೆ ಕಲಿಸ್ಬೇಕು ನಿಜ, ಅದ್ರ ಜೊತೆ ಸಂಸ್ಕಾರ ಕಲಿಸ್ಬೇಕು, ಜೊತೆಗೆ ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕ ಆಗ್ತದೆ ಕಣೆ. ಇಲ್ಲದೆ ಹೋದ್ರೆ ನಮ್ಮಂತ ತಂದೆ ತಾಯಿಗಳು ಇಂಥ ಸಂಕಟ ಸರಮಾಲೆಗೆ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ನಾವೇ ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುನ 9 ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆ ತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಕ್ಕಿ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರ್ತು ಬಿಡ್ತಾರ್ರಿ, ಮರ್ತು ಬಿಡ್ತಾರ.
ಮುಗಿತೇನವ ಮುಗಿತೇನವ, ಮಾತಾಡ್ದೆಲ್ಲ ಮುಗಿತೇನು? ಎಷ್ಟು ಸಲ ಹೇಳ್ಬೇಕು ನಿನಗೆ ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತ. ನೀನು ನನ್ನ ಪಾಲಿನ ತಾಯಿಯಲ್ಲ, ನನ್ನ ಪಾಲಿನ ದೊಡ್ಡ ನಾಯಿ ನೀನು.
ಏನಂದೆ ಅವಿವೇಕಿ? 9 ತಿಂಗಳು ಹೆತ್ತು ಹೊತ್ತು ಎದೆ ಹಾಲು ಕುಡಿಸಿ ಜೋಪಾನ ಮಾಡಿ ತಾಯಿ ಬಗ್ಗೆ ಇಷ್ಟೊಂದು ಕೀಳು ಮಟ್ಟ ಕೀಳು ಮಾತಾಡ್ತಾ ಇದೀಯ? ನೀನೇನು ಉಸಿರಾಡ್ತಿದ್ದಿ ನೋಡು, ಆ ಉಸಿರಿನ ಒಂದೊಂದು ಕಣ ಕಣನು ಈ ನಿನ್ನ ತಾಯಿ ನೀನ್ ನೀಡಿದ ಭಿಕ್ಷೆ ಕಣ, ಭಿಕ್ಷೆ. ಸುಮತಿ, ಇಂಥ ಕೆಟ್ಟ ಹುಳ ನಮ್ಮ ಹೊಟ್ಟೆಯಲ್ಲಿ ಹುಟ್ಟುತ್ತಿದ್ದ ಮೊದಲೇ ಗೊತ್ತಿದ್ರ ಹುಟ್ಟಿದ ಕ್ಷಣವೇ ಗಟ್ಟಿ ಜೋಮಾರಿ ಸುಟ್ಟು ಹಾಕಿ ಬಿಡ್ತಾ ಇದ್ವಿ.
ರೀ,
ಇವತ್ತಿನ ದಿನ ಇಂಥ ಸಂಕಟ ಸರಮಾಲೆಗೆ ಎದುರಿಸುವ ಪ್ರಸಂಗವೇ ಬರ್ತಿರ್ಲಿಲ್ಲ, ಪ್ರಸಂಗವೇ ಬರ್ತಿರ್ಲಿಲ್ಲ.
ಅಷ್ಟಿಲ್ದ ಹಿರಿಯರು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೆ ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತೀರ ರೀ? ನಾನ್ ನಿಮ್ಗೆ ಅವತ್ತೇ ಪಡ್ಕೊಂಡೆ, ನಾನು ಬೆನ್ ಹಿಂದೆ ಬರಬೇಡಿ ಅಂತ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸಬೇಡಿ ಅಂತ ನಾನು ಎಷ್ಟು ಪಡ್ಕೊಂಡೆ. ಎಷ್ಟೇ ಆದ್ರೂ ನಿಮ್ಮ ಹೆತ್ತ ತಂದೆ ತಾಯಿ ನೀವು ಗುಲಾಮರಾಗಿ ಬಿದ್ದಿರ್ತೀರಲ್ವಾ? ಹಾ, ಅವ್ರು ನೋಡಿದ ಹುಡುಗಿನ ಮದುವೆಯಾಗಿ ನೀವು ಸುಖವಾಗಿರ್ಬೋದಾಗಿತ್ತಲ್ಲ. ಯಾಕ್ರಿ ಯಾಕೆ ಪ್ರೀತಿ ಪ್ರೇಮ ಅಂತ ನಂಬಿಸಿ ನಮ್ಮಂತ ಮುಗ್ಧ ಹೆಣ್ಮಕ್ಳ ಜೀವನ ಹಾಳು ಮಾಡ್ಬಿಡ್ತೀರಿ ನೀವು? ನೋಡಿ ಕೇಳೋರ್ ಮಾತನ್ನ.
ಸಮಾಧಾನ ಮಾಡ್ಕೊಳ್ರಿ, ಅವ್ರಿಗೆ ಹೇಳ್ತೀನಿ.
ನೋಡಮ್ಮ, ನೀನು ಯಾರು ಎತ್ತಂತ ಒಂದು ಗೊತ್ತಿಲ್ಲ ನಮಗೆ. ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ಹಾಗೆ ನಮಗಿರುವುದೇನು ಒಬ್ಬನೇ ಮಗ. ಈ ಒಬ್ಬನೇ ಮಗನ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ದೀವಿ. ಆ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರಾಗ್ತದೆ ನಾನು ಭಾವಿಸಿರ್ಲಿಲ್ಲ, ನಾನು ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ? ಬೇಡ ರೀ. ಯುದ್ಧ ಭೂಮಿಯಲ್ಲಿ ವೈರಿಗಳನ್ನ ಸೆದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡುಗಳಿಗೆ ಯಾಕೆಲ್ಲ ಕೊಂದು ಹಾಕ್ತಾ ಇದ್ದೆ. ಈ ನನ್ನ ಕೈರ ಕೋವಿನಿಂದ ಜನಾರ್ದನ ಸುಟ್ಟು ಬಿಸಾಕ್ತಾ ಇದ್ದೆ. ಆದ್ರೆ ಏನ್ ಮಾಡೋದು, ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದೆಲ್ಲ. ಇದಕ್ಕೆ ಏನ್ ಮಾಡ್ಲಿ, ಇದಕ್ಕೆ ಏನ್ ಮಾಡ್ಲಿ?
ಏನ್ ಮಾಡೋದೈತಿ? ಕಟ್ಟಿದ ಗೂಡನೆ ಹೊಡೆದು ತಿಂದಾಗ ಆ ಜೇನು ಹುಳ ಮತ್ತೊಂದು ಗೂಡನ್ನು ಕಟ್ಕೋತೀವಿ ವಿನಃ ಗೂಡು ಹೋಯ್ತಲ್ಲ ಅಂತ ಸತ್ ಹೋಗೋದಿಲ್ಲ ರೀ. ನಾನೇ ಮನೇಲಿ ಇರೋದು ಇವ್ರಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ನನ್ ತವ್ರ ಮನೆ ಬಿಟ್ಟು ಬರ್ತೀರೋ ಏ ನಾನೇ ಹೋಗಲ್ಲ?
ನಾವಿಬ್ರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ ಬಂದಿದ್ದು ಇವ್ರಿಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ. ಹೀಗಿರುವಾಗ ಈ ಹಾಳಾದ ಮನೆಯಲ್ಲಿ ನಾವು ಹಾಕಿರ್ಬೇಕು. ಪ್ರಪಂಚ ಬಲು ವಿಶಾಲವಾಗಿದೆ, ಬರೇ ದೂರ ಹೊರಡು.
ಅಪ್ಪ ಮಹೇಂದ್ರ, ನಿಲ್ಲು, ನಿಲ್ಲಪ್ಪ. ಏನಂದೆ ನೀನು? ಪ್ರಪಂಚ ಬಹಳ ವಿಶಾಲವಾಗಿದೆ, ಎಲ್ಲಾದ್ರೂ ಹೋಗಿ ಬದುಕು ಸಾಗಿಸಬೇಕಂತ ಬಯಸ್ತಾ ಇದೀಯಾ? ನಿಜ ಕಣ, ನಿಜ. ರೆಕ್ಕೆ ಬಲಿತ ಮೇಲೆ ಹೆಕ್ಕಿ ತಾಯಿ ಗೂಡನ್ನು ಬಿಟ್ಟು ಬಹುದೂರ ಹೋಗುವುದು ಸಹಜ. ಹಾಗೆ ನೀನು ಪಕ್ಷಿ ಅಲ್ಲ, ಪ್ರಾಣಿ ಅಲ್ಲ, ಕಾಡು ಮೃಗನೂ ಅಲ್ಲ, ನಮ್ಮಿಬ್ಬರ ರಕ್ತವನ್ನು ಹಚ್ಕೊಂಡು ಹುಟ್ಟಿದ ಕರುಳಿನ ಕುಡಿ ನೀನು. ಮನುಷ್ಯನಾದವರಿಗೆ ಮಾನವೀಯತೆ ಬೇಡೇನೋ? ಒಂದೇ ಒಂದು ಸಲ ನೆನಪು ಮಾಡ್ಕೊರೋ ಮಹೇಂದ್ರ, ನೀನು ಹುಟ್ಟಿ ಬೆಳೆದುದು ಇದೇ ಮನೆಯಲ್ಲಿ. ಆ ಚಂದ್ರನ ಬೆಳದಿಂಗಳಲ್ಲಿ ಈ ಮನೆಯ ಅಂಗಳ ತುಂಬಾ ನಲಿದಾಡಿದ್ದು ಇದೇ ಮನೆಯಲ್ಲಿ. ನೀನ್ ಚಿಕ್ಕವನಿದ್ದಾಗ ಪುಟ್ಟ ಪುಟ್ಟ ಹೆಜ್ಜೆ ನಿಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ನೀನು ಸಿಟ್ಟು ಬಂದು ಅಳ್ತಾ ಇರ್ಬೇಕಾದ್ರೆ ನೀನು ಜೋಗಳ ಪಾಡಿ ಸಮಾಧಾನ ಮಾಡಿ ಸುಖ ನಿದ್ರೆ ಮಾಡಿಸಿದ್ದು ಇದೇ ನನ್ನ ಕನಸಿನ ಸ್ವರ್ಗದಂತ ಮನೆಯಲ್ಲಿ.
ಸಿಟ್ಟಿನ ಬರದಲ್ಲಿ ಈ ಮನೆಗೆ ಹಾಳಾದ ಮನೆ ಅಂತ ಹೆಸರಿಟ್ಟು ಹೋಗಬೇಡಪ್ಪ. ಬೇಕಾದ್ರೆ ನಾನು ನಿನ್ನ ಕೈ ಮುಗಿದು ಕೇಳ್ತೀನಿ. ನೋಡಮ್ಮ, ತಿಳಿದು ತಿಳಿದ ಹಾಗೆ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯಾ. ನಾವಿಬ್ರು ಗಂಡ ಹೆಂಡತಿ ನಿನ್ನ ಸಂತೋಷವಾಗಿ ಈ ಮನೆ ಸೊಸೆ ಎಂದು ಒಪ್ಪುತ್ತೇವೆ. ಆದ್ರೆ ಈ ಮನೆಯ ನಂದಾದೀಪವಾಗಿ ಬಾಳೆ ಬೆಳಗಬೇಕಮ್ಮ ನೀನು. ಅಪ್ಪ ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆಯ ಘನತೆ ಗೌರವಕ್ಕೆ, ಈ ನಿನ್ನ ತಂದೆ ಹೆಸರಿಗೆ ಯಾವ ಅಪಕೀರ್ತಿ ಬರದಾಗಿ ನಡ್ಕೊಂಡು ಹೋಗ್ಬೇಕು. ಈಗಲಾದ್ರೂ ಸಂತೋಷ ಆಯ್ತಾ? ಕರ್ಕೊಂಡು ಹೋಗಪ್ಪ ನೀನ್ ಹೆಂಡತಿನ ಒಳಗಡೆ.
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮತಿ, ಯಾವ ಜನ್ಮದ ಕರ್ಮದ ಫಲನೋ ಏನೋ, ನಮ್ಮ ಮಗ ನಮ್ಮಿಷ್ಟದಂತೆ ಬೆಳೆಯಲಿಲ್ಲ ಕಣೆ, ನಮ್ಮಿಷ್ಟದಂತೆ ಬೆಳೆಯಲಿಲ್ಲ. ನೋಡು, ಬೈದು ಬಡಿದು ಬುದ್ಧಿ ಹೇಳಲು ಅವನೇನು ಚಿಕ್ಕವನಲ್ಲ, ಈಗ ಹೆಮ್ಮರವಾಗಿ ಬೆಳೆದು ನಿಂತಿದ್ದಾನೆ. ಸಸಿ ಇದ್ದಾಗ ಬಾಗಿದ ಮರ ಹೆಮ್ಮರವಾದ ಮೇಲೆ ಬಾಗುವುದೇನೆ? ಈ ಮರ ಯಾವುದೋ ಪಕ್ಷ ಸಂಕುಲಗಳಿಗೆ ಆಶ್ರಯ ನೀಡ್ತಾ ಇಲ್ಲ, ತಪ್ಪನ್ನು ಆಶ್ರಯಿಸಿ ಬಂದವರಿಗೆ ತಪ್ಪನ್ನು ಎರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡ್ತಾ ಇಲ್ಲ. ಇದೊಂದು ಬೃಹದಾಕಾರವಾಗಿ ಬೆಳೆದು ನಿಂತ ಬರಡು ಮರ ಕಣೆ, ಬರಡು ಮರ. ಯಾಕೆ ಚಿಂತೆ ಮಾಡ್ತೀಯ? ಆ ಭಗವಂತನ ತೋರೋ ದಾರಿಯಲ್ಲಿ ನಡೀತಿರುವ ಯಾತ್ರಿಕರಷ್ಟೇ ನಾವು. ನೋಡು, ಯಾವ್ದಕ್ಕೂ ಚಿಂತೆ ಮಾಡಬೇಡ, ನಡೆ ಒಳಗೆ.
ಹಲೋ, ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರಬೇಕಲ್ಲ?
ದುಡ್ಡು ಬಂದಿದೆಯಪ್ಪ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ನ ಕೈ ಮುಗಿತೇನ್ವೋ, ಇವತ್ತೊಂದು ದಿನ ಸುಮ್ಮನೆ.
ಸುಮತಿ ಕೇಳಿಬಿಡು, ಏನಾಯ್ತು ಈಗ ಅಂತದ್ದು? ಕೇಳಿದ್ರೆ ಏನಾಯ್ತು?
ಅದೇ ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಚ್ಯುಟಿ, PF, 7 ಪಗಾರ ಸೇರಿಸಿ ಒಂದು 51 ಲಕ್ಷ ಬಂದಿದೆ.
ಇನ್ನು 20 ಲಕ್ಷ ಕಡಿಮೆ ಆಯ್ತಲ್ಲ, ಆ ದುಡ್ಡು ನನಗೆ ಬೇಕು.
ಅಷ್ಟೊಂದು ದುಡ್ಡು ನಿನಗೆ ಬೇಕಾ?
ಎಸ್, ಸ್ನೇಹಿತನ ಜೊತೆ ಕೂಡ್ಕೊಂಡು ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ.
ಯಾಕೆ ಬೇಕಂತ ಕಾರಣ ಕೇಳ್ಬೋದಾ?
ಸ್ನೇಹಿತನಿಗೆ ಮಾತು ಕೊಟ್ಟೇ ಬಂದಿದ್ದೇನೆ.
ಹಣನ ನಾಳೆನೇ ತರ್ತೇನಂತ. ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರಬೇಕು ಅಷ್ಟೇ.
ಕೊಡ್ತೀನಿ ಕಂದ, ನಿನಗೆ ಕೊಡ್ಲಾರ್ದೆ ಮತ್ತಾರಿಗೆ ಕೊಡ್ಲಿ ಹೇಳಿ ನೋಡೋಣ. ಆದ್ರೆ ಆ ಹಣ ಹೇಗೆ ಬಂದಿದೆ ನಿನಗೆ ಮನವರಿಕೆ ಆಗಬೇಕಲ್ಲ. ಕಾಶ್ಮೀರದ ಗಡಿಯಲ್ಲಿತ್ತು ಶತ್ರುಗಳ ಜೊತೆ ಹೋರಾಡಿ ನನ್ನ ಪ್ರಾಣವನ್ನು ಪಡಕಿಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋ ಅದು. ಗಡಿ ಕಾಯ್ತಿರ್ಬೇಕಾದ್ರೆ ಜೊತೆಯಲ್ಲಿದ್ದ ಸ್ನೇಹಿತರು ಮೋಜು ಮಸ್ತಿ ಮಾಡಿ ಹಣವನ್ನೆಲ್ಲ ನೀರಿನಾಗಿ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಕೊಂಡು ಅವರು ಕೊಟ್ಟ ಅನ್ನವನ್ನುಂಡು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ಗಳಿಸಿದ ಹಣ ಕಣೋ ಅದು. ರಜಾ ದಿನಗಳಲ್ಲಿ ಊರಿಗೆ ಬಂದ ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆಯಬೇಕಾದ ರಜಾ ದಿನಗಳನ್ನ ಸರ್ಕಾರಕ್ಕೆ ಮಾರ್ಕೊಂಡು ನನ್ನ ರಜಾ ದಿನಗಳಲ್ಲಿ ನನ್ನ ಸೇವಾ ದಿನಗಳನ್ನು ಅಲ್ಲೇ ಸಲ್ಲಿಸಿ ನಿನ್ನ ಬದುಕಿನ ಸಲುವಾಗಿ ಗಳಿಸಿ ತಂದ ಹಣ ಕಣೋ ಅದು. ಇಂದಿಲ್ಲ ನಾಳೆ ನ್ಯಾಯಸಮ್ಮತವಾಗಿ ನಿನಗೆ ಸೇರ್ಬೇಕಾದದ್ದು. ನಾಳೆ ಹಿಂದೆ ಸೇರ್ಲಿ ಬಿಡು. ನಿನ್ನ ಅಕೌಂಟ್ ನಂಬರ್ ಮೆನ್ಷನ್ ಮಾಡು. ಹಂತ ಹಂತವಾಗಿ ನಾಳೆ ದಿನ ಹೋಗಿ ನಿನ್ನ ಅಕೌಂಟಿಗೆ ನಾನು RTGS ಮಾಡ್ತೀನಿ. ಮಹೇಂದ್ರ, ನಾಳೆ ದಿನ ಅಕೌಂಟಿಗೆ ದುಡ್ಡು ಬಂದಿದ್ದು ದೊಡ್ಡ ದಾರಿ ಹಿಡಿ ಕೊಡುದು. ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆಯನ್ನು ಮಾಡು. ಈ ಮೇಜರ್ ಸೂರ್ಯನ ಗಣತಿ ಗೌರವಕ್ಕೆ ಯಾವ ಚ್ಯುತಿನೂ ಬರಬಾರ್ದು. Understand?
Yes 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 yes, okay. ದುಡ್ಡು ಕೊಡೋದಷ್ಟೇ ನಿನ್ ಕೆಲಸ. ಆ ದುಡ್ಡನ್ನು ನಾನು ಹ್ಯಾಕ್ ಖರ್ಚು ಮಾಡಬೇಕು, ಏನ್ ಮಾಡಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬರ್ಲಾ ಅಪ್ಪಾಜಿ.
ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಚಿಂತೆ ಯಾಕೆ ಚಿಂತೆ ಮಾಡ್ತೀಯ? ಮಗನನ್ನು ಹೆತ್ತೆಂದ ಮಾತ್ರಕ್ಕೆ ಅವನ ಹಣೆ ಬರಬರಲ್ಲ ಸಾಧ್ಯನಾ? ಆ ಭಗವಂತ ಅವನ ಹಣೆ ಬರದಲ್ಲಿ ನನ್ನ ಹಣೆ ಬರದಲ್ಲಿ ಏನಾಗುತ್ತದೋ ಅದ್ರ ಯಾವ ಕಾಲಕ್ಕೂ ತಪ್ಪಿಸಲು ಸಾಧ್ಯವಿಲ್ಲ. ನೋಡು, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ಕೊನೆಗಾಲದಲ್ಲಿ ಬದುಕಿ ಬಾಳಿದ್ರೆ ಇನ್ನೂ ಸರ್ಕಾರ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಕ್ಷಿದ್ರೆ ಆಯ್ತು. ಅದು ಸಾಲಿಲ್ಲ ಅನ್ಕೋ. ಆ ಭಗವಂತ ಇನ್ನೂ ನನ್ನ ತೋಳಬಲದಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ದುಡಿದು ಜೀವನ ಸಾಕ್ಷಿದ್ರೆ ಆಯ್ತು. ಮಗ ಏನೋ ಹೊಸದಾಗಿ ಮದುವೆಯಾಗಿ ಮನೆಗೆ ಮಡಿದ್ದಾನೆ, ಹೊಸ ಬಿಸ್ನೆಸ್ ಮಾಡ್ಬೇಕಂತ ಕನಸು ಕಟ್ಕೊಂಡಿದ್ದಾನೆ. ಹೆತ್ತವರಾದ ನಾವು ಮಗನ ಆಸೆಯನ್ನು ಈಡೇರಿಸಬೇಕು ವಿನಃ ಮಕ್ಕಳ ಕನಸಿಗೆ ಅಡ್ಡಿ ಆಗಬಾರ್ದು. ನೀ ಯಾವುದಕ್ಕೂ ಚಿಂತೆ ಮಾಡಬೇಡ, ನಡೆ ಒಳಗೆ.
ಹಿರಿಯರಂತರು ಭೀಮಶೆಯಣ್ಣ ಭಜಂತ್ರಿ ಅವರು ಈ ಸುಮತಿ ಪಾತ್ರಕ್ಕೆ 51 ರೂಪಾಯಿ ಕಲಾಕಾಣಿ ಕೊಡಿದ್ರೆ ಭಗವಂತನವರಿಗೆ ಆಯುಷ ಆರೋಗ್ಯ ಭೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಕೇಳ್ಕೊತಾ ಇದ್ದೀನಿ.
ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.